ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ನಾನು ನಿಮ್ಮ ಬಸವರಾಜ್. ಇದು Technical Baby YouTube channel. ಸ್ನೇಹಿತರೆ, ಈ ವಿಡಿಯೋದೊಳಗ ಒಂದು ಹೊಸ ವಿಷಯದ ಬಗ್ಗೆ ಮಾತನಾಡೋಣ.
ನಮಸ್ಕಾರ ಸ್ನೇಹಿತರೆ, ಈಗ ಒಮ್ಮೆ ಸ್ವಯಂ ಘೋಷಣೆ ಮಾಡಿಕೊಳ್ಳಿ, 3 ತಿಂಗಳ ಯುವ ನಿಧಿ ಹಣ ಪಡೆದುಕೊಳ್ಳಿ. ಇಲ್ಲಿಯವರೆಗೆ ಗಮನಿಸದಿದ್ದರೆ ಇನ್ನು ಮುಂದಾದರೂ ಗಮನಿಸಿ. ಯುವಕ ಯುವತಿಯರಿಗೆ ಬಂಪರ್ ಸುದ್ದಿ ಬಂದಿದೆ. ಹೌದು, ಯುವ ನಿಧಿ ಯೋಜನೆ 2025ರ ಹೊಸ ಅಪ್ಡೇಟ್. ತ್ರೈಮಾಸಿಕಾಗಿ ಸ್ವಯಂ ಘೋಷಣೆಯನ್ನು ಹೇಗೆ ಮಾಡುವುದು, ಬದಲಾವಣೆಯಾದ ನಿಯಮಗಳೇನು ಎಂಬುದನ್ನು ಈ ವಿಡಿಯೋದೊಳಗ ತಿಳ್ಕೊಳ್ಳೋಣ. ಯುವ ನಿಧಿ ಯೋಜನೆಗಾಗಿ ತ್ರೈಮಾಸಿಕವಾಗಿ ಸ್ವಯಂ ಘೋಷಣೆಯನ್ನು ಮಾಡಲು ನೀವು ಸೇವಾ ಸಿಂಧು ಪೋರ್ಟಲ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿದೆ ಹಾಗೂ ನಿಮ್ಮ ಹತ್ತಿರದ ಗ್ರಾಮ್ ಒನ್ ಮತ್ತು ಬೆಂಗಳೂರು ಒನ್ ಕೇಂದ್ರಗಳಲ್ಲಿಯೂ ಕೂಡ ಈ ಸ್ವಯಂ ಘೋಷಣೆಯನ್ನು ಸಲ್ಲಿಸಬಹುದಾಗಿದೆ. ಈಗ ನಾವು ನಮ್ಮ ಡಿಜಿ ವಿಲೇಜ್ ಸರ್ವಿಸ್ ವೆಬ್ಸೈಟ್ನಲ್ಲಿ ಈಗಾಗಲೇ ಸೇವಾ ಸಿಂಧು ಪೋರ್ಟಲ್ ಅನ್ನು ಲಿಂಕ್ ಮಾಡಿದ್ದೇವೆ. ಹಾಗಾಗಿ ನಮ್ಮ ಡಿಜಿ ವಿಲೇಜ್ ಸರ್ವಿಸ್ ವೆಬ್ಸೈಟ್ನ ಲಾಗಿನ್ ಮಾಡಿ, ಅಲ್ಲಿಂದ ಸೇವಾ ಸಿಂಧು ಪೋರ್ಟಲ್ ಲಾಗಿನ್ ಮಾಡೋಣ. ನೀವು ನೋಡ್ತಾ ಇರೋದು ಗ್ರಾಮವನ್ ಲಾಗಿನ್ನಲ್ಲಿ ಯುವ ನಿಧಿ ಯೋಜನೆಯ ತ್ರೈಮಾಸಿಕ ಸ್ವಯಂ ಘೋಷಣೆ ಅರ್ಜಿಯಾಗಿದೆ. ಈಗ ನಿಮಗೆ ಸ್ಕ್ರೀನ್ನಲ್ಲಿ ಕಾಣುತ್ತಿರುವಂತೆ ಯುವ ನಿಧಿ ಯೋಜನೆಯ ಸೇವೆಗಳಲ್ಲಿ ಮಾಸಿಕ ನಿರುದ್ಯೋಗ ಸ್ವಯಂ ಘೋಷಣೆ ಅರ್ಜಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ. ಅರ್ಜಿ ಪ್ರಾರಂಭವಾಗುತ್ತದೆ. ಈಗ ಆಧಾರ್ ದೃಢೀಕರಣ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ. ಈಗ ಅರ್ಜಿದಾರರ ಆಧಾರ್ ಸಂಖ್ಯೆ ಎಂಟರ್ ಮಾಡಿ, ಲಿಂಕ್ ಆಗಿರುವ ಮೊಬೈಲ್ಗೆ ಬಂದಿರುವ OTPಯನ್ನು ಫಿಲ್ ಮಾಡಿ ಆಧಾರ್ ದೃಢೀಕರಣವನ್ನು ಸಂಪೂರ್ಣ ಮಾಡೋಣ. ಮತ್ತೆ ಅರ್ಜಿ ಮುಂದುವರಿಯುತ್ತದೆ. ಈಗ ಆಧಾರ್ ವಿವರಗಳನ್ನು ಪಡೆಯಿರಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಈಗಾಗಲೇ ಅರ್ಜಿ ಸಲ್ಲಿಸಿದ ಯುವ ನಿಧಿ ಯೋಜನೆಯ ಮಾಹಿತಿ ಆಟೋಮ್ಯಾಟಿಕ್ ಆಗಿ ಫಿಲ್ ಆಗುತ್ತದೆ. ಇದೀಗ ಅರ್ಜಿ ಸಲ್ಲಿಸುವಾಗ ಗಮನಿಸಿ, ಹಿಂದಿನ ತಿಂಗಳ ಸ್ವಯಂ ಘೋಷಣೆಯ ಆಪ್ಷನ್ನಲ್ಲಿ ಮಾರ್ಚ್ ಮತ್ತು ಏಪ್ರಿಲ್ ಈಗಾಗಲೇ ಸೆಲೆಕ್ಟ್ ಆಗಿರುತ್ತದೆ. ಮೇ ತಿಂಗಳು ಆಪ್ಷನ್ ರೈಟ್ ಮಾಡಿಕೊಂಡು ಸೆಲ್ಫ್ ಡಿಕ್ಲರೇಷನ್ ಕಾಂಟೆಂಟ್ ಅನ್ನು ಓದಿಕೊಂಡು ಕೆಳಗಡೆ ರೈಟ್ ಮಾಡಿಕೊಂಡು ನೀಡಲಾಗಿರುವ ಕ್ಯಾಪ್ಚಾವನ್ನು ಸರಿಯಾಗಿ ಎಂಟರ್ ಮಾಡಿ ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಸ್ವಯಂ ಘೋಷಣೆಯ ಅರ್ಜಿ ಈಗ ಸ್ಕ್ರೀನ್ನಲ್ಲಿ ಪ್ರೀವ್ಯೂ ತೋರಿಸುತ್ತದೆ. ತೋರಿಸುತ್ತಿರುವ ಮಾಹಿತಿ ಸರಿಯಾಗಿದೆ ಎಂದರೆ ಅರ್ಜಿಯನ್ನ ಸಬ್ಮಿಟ್ ಮಾಡಿ. ಈಗ ನಿಮ್ಮ ಈ ನಿರುದ್ಯೋಗ ಸ್ವಯಂ ಘೋಷಣೆ ಅರ್ಜಿಗೆ ಸಂಬಂಧಿಸಿದಂತೆ ಒಂದು ರಶೀದಿ ಜನರೇಟ್ ಆಗುತ್ತದೆ. ಈ ರಶೀದಿಯನ್ನು ಫ್ಯೂಚರ್ ರೆಫರೆನ್ಸ್ಗಾಗಿ ನಿಮ್ಮ ಹತ್ತಿರ ಇಟ್ಟುಕೊಳ್ಳಬಹುದು. ಸೊ ಹೀಗೆ ಯುವನಿಧಿ ಯೋಜನೆಗೆ ಸಂಬಂಧಿಸಿದಂತೆ ಕರ್ನಾಟಕ ಸರ್ಕಾರ ಬದಲಾಯಿಸಿದ ನಿಯಮಗಳಂತೆ ವರ್ಷದ ಮೊದಲ ತ್ರೈಮಾಸಿಕ ನಿರುದ್ಯೋಗ ಸ್ವಯಂ ಘೋಷಣೆಯನ್ನು ಸಲ್ಲಿಸಬಹುದಾಗಿದೆ. ಒಂದು ವೇಳೆ ಈ ಸ್ವಯಂ ಘೋಷಣೆಯನ್ನು ನೀಡದಿದ್ದಲ್ಲಿ ಮುಂದಿನ 3 ತಿಂಗಳಿಗೆ ಯಾವುದೇ ನಿರುದ್ಯೋಗ ಭತ್ಯೆಯನ್ನು ಸರ್ಕಾರದಿಂದ ಅರ್ಜಿದಾರರಿಗೆ ನೀಡಲಾಗುವುದಿಲ್ಲ. ಪ್ರಸ್ತುತ ಇದು ಅಂದರೆ ನಿರುದ್ಯೋಗ ಸ್ವಯಂ ಘೋಷಣೆ ಅರ್ಜಿ ಮೇ ತಿಂಗಳ 1ನೇ ತಾರೀಖಿನಿಂದ 25ನೇ ತಾರೀಕಿನ ಒಳಗಾಗಿ ಅರ್ಜಿಯನ್ನು ಸಲ್ಲಿಸಬೇಕು. ಇದು ಸ್ನೇಹಿತರೆ ಈ ವಿಡಿಯೋದಲ್ಲಿ ಪ್ರಮುಖ ಮಾಹಿತಿ. ನಾವು ನೀಡಿರುವ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಂಬಂಧಪಟ್ಟ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ಸೊ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತೇವೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ನಿಮಗೆ ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ, ಧನ್ಯವಾದಗಳು.